ಯಾವ 10-12 ವರ್ಷದಲ್ಲಿ ದಿಢೀರಂತ ಯಾವುದು ಶುರುವಾಗಲಿಲ್ಲ. ಅವತ್ತು ಭದ್ರವಾದಂತ ಒಂದು ಬುನಾದಿಯನ್ನ ಏನು ಆ ನಾಯಕರು ದೂರದೃಷ್ಟಿ ಇಟ್ಕೊಂಡು ಹಾಕೊಟ್ರು. ಇವತ್ತು ಅದ್ರ ಮೇಲೆ ಇವತ್ತು ನಾವು ಬೇರೆಯವರು ಮತ್ತೊಬ್ರು ಮತ್ತೊಬ್ರು ಅದ್ರ ಮೇಲೆ ಕೆಲವು ಬದಲಾವಣೆಗಳು ಮತ್ತು ಅದನ್ನ ಹೆಚ್ಚು ಮಾಡುವಂತ ಕೆಲಸ ಆಗ್ತದೆ. ಆದ್ರೆ ಇವತ್ತು ಸಮಾಜದಲ್ಲಿ ಯಾವ ರೀತಿ ಬಿಂಬಿತವಾಗ್ತಾ ಇದೆ ಅಂದ್ರೆ, ಹಿಂದೆ ಅವ್ರೇನು ಮಾಡ್ಲಿಲ್ಲ, ಆರಾಮಾಗಿ ಗಾಢ ನಿದ್ರೆಯಲ್ಲಿದ್ರು, ನಾವು ಬಂದ್ಮೇಲೆನೆ ಇವೆಲ್ಲ ತಯಾರಾಗಿದ್ದು, ನಾವು ಬಂದ್ಮೇಲೆನೆ ಟೆಕ್ಸ್ಟೈಲ್ ಇಂಡಸ್ಟ್ರಿ ಬಂದಿದ್ದು, ನಾವು ಬಂದ್ಮೇಲೆನೆ ಏನೋ ಪಾಲಿಸ್ಟರ್ ಪ್ಯಾಂಟು, ಇನ್ನೊಂದು ಡೆನಿಮ್, ಮತ್ತೊಂದು ಬಟ್ಟೆ ಬಂದಿದ್ದು, ಅದಕ್ಕೆ ಮುಂಚೆ ಎಲ್ಲ ಬೇರೆ ತರ ಇದ್ರು ಅನ್ನುವಂಥ ಭಾವನೆ ಇವತ್ತು ಯುವ ಜನತೆಯಲ್ಲಿ ಸೃಷ್ಟಿ ಮಾಡುವಂತ ಕೆಲಸ ಮಾಡ್ತಾರೆ. ಚರಿತ್ರೆನ ಯಾರು ಇವತ್ತು ತಿರುಚೋದಿಕ್ಕೆ ಸಾಧ್ಯ ಇಲ್ಲ. ಇವತ್ತಿನ ಯುವ ಜನತೆಗೆ ಏನಾಗಿದೆ, ಕಿವಿಗೆ ಕೆಲವು ಬಹಳ ಇಂಪಾದಂತ ಕೆಲವು ವಿಚಾರಗಳನ್ನು ಹೇಳ್ತಾರೆ. ಇವತ್ತಿಲ್ಲಿ ಎಷ್ಟು ಜನ ಇವತ್ತು ನಮ್ಮ ಮುಸ್ಲಿಂ ಬಾಂಧವರು ಇವತ್ತು ಇಲ್ಲಿ ಬಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಇವರೆಲ್ಲರೂ ಇವತ್ತು ಈ ಭಾರತದ ಸಂವಿಧಾನ, ಈ ದೇಶದ ಸಾರ್ವಭೌಮತ್ವವನ್ನ, ಈ ದೇಶದ ಅಖಂಡತೆಯನ್ನ ಇದನ್ನ ಎತ್ತಿಡಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಇವತ್ತು ನಾವೆಲ್ಲರೂ ಭಾರತೀಯರು, ನಾವೆಲ್ಲರೂ ಅಣ್ಣ ತಮ್ಮಂದರು, ನಾವೆಲ್ಲರೂ ಜಾತ್ಯತೀತ ವ್ಯವಸ್ಥೆಯಲ್ಲಿ ಇದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ನಮಗೂ ಇದೇ ದೇಶದಲ್ಲಿ ನಾವೆಲ್ಲ ಈ ದೇಶದಲ್ಲಿ ಸ್ವಾತಂತ್ರ್ಯಕ್ಕಾಗಿ ನಮ್ಮ ಪೂರ್ವಿಕರೆಲ್ಲ ಹೋರಾಟ ಮಾಡಿದ್ದಾರೆ. ನಾವು ಅನ್ಯೋನ್ಯವಾಗಿ ಹಿಂದೂಗಳು, ಮುಸಲ್ಮಾನರು, ಬೌದ್ಧರು, ಸಿಖ್ಖರು ಎಲ್ಲರೂ ನಾವೆಲ್ಲರೂ ಅನ್ಯೋನ್ಯವಾಗಿ ಬದುಕ್ತಕ್ಕಂಥದ್ದಕ್ಕೆ ಅವಕಾಶ ಇದೆ ಅಂತಕ್ಕಂಥ ಕಾರಣದಿಂದಾನೆ ಇವತ್ತು ಎಲ್ಲರೂ ಒಂದ್ ರೀತಿ ನಮ್ಮ ಕಾರ್ಯಕ್ರಮ ನಮ್ಮ ಸ್ವಂತ ಕಾರ್ಯಕ್ರಮ ಅಂತಕ್ಕಂಥ ರೀತಿಯಲ್ಲಿ ಇವತ್ತು ಜಾತಿ, ಧರ್ಮ ಮತ್ತೊಂದು ಇವೆಲ್ಲ ಯಾವುದೇ ಒಂದು ಭೇದ ಭಾವ ಇಲ್ದಿರ ಇವತ್ತು ಎಲ್ಲರೂ ಬಂದು ಇವತ್ತು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಇದನ್ನ ನಾವು ಪ್ರತಿಪಾದನೆ ಮಾಡಬೇಕು. ಈ ರೀತಿಯಾಗಿ ಇವತ್ತು ಸಮಾಜದಲ್ಲಿ ಶಾಂತಿಯ ನೆಮ್ಮದಿಯ ಬದುಕನ್ನ ಬಾಳ್ಲಿಕ್ಕೆ ನಾವು ಇವತ್ತು ಒಂದು ವಾತಾವರಣ ಸೃಷ್ಟಿ ಮಾಡಬೇಕು. ನಿರಂತರವಾಗಿ ಗೊಂದಲದ ವಾತಾವರಣ ಸೃಷ್ಟಿ ಮಾಡಿದ್ರೆ ಇವತ್ತು ಯಾರಿಗೂ ಅದರಿಂದ ಒಳಿತಾಗೋದಿಲ್ಲ. ಸಮಾಜವನ್ನ ಇವತ್ತು ಧರ್ಮಗಳ ಹೆಸರಲ್ಲಿ ಒಡಿತಕ್ಕಂಥ ಕೆಲಸ ಮಾಡಿದ್ರೆ ನೆಮ್ಮದಿ ಯಾರಿಗೂ ಇರೋದಿಲ್ಲ. ನಮ್ಮ ಮಕ್ಕಳ ಭವಿಷ್ಯತ್ತನ್ನ ನಾವೇ ಹಾಳು ಮಾಡ್ಕೊಳ್ತಕ್ಕಂಥ ಕೆಲಸ ಆಗುತ್ತೆ. ಅದಕ್ಕೆ ನಾನು ಈ ಸಂದರ್ಭ ಹೇಳಿರೋದು, ನಾವ್ ಏನೇ ಆಗ್ಲಿ ಬಯಸಿದ್ರೆ ನಮ್ಮ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಸಿಗ್ಬೇಕು, ನಮ್ಮ ಮಕ್ಕಳಿಗೆ ಒಳ್ಳೆ ಒಂದು ಉದ್ಯೋಗ ಸಿಗ್ಬೇಕು, ಅವರ ಭವಿಷ್ಯತ್ತುಗಳು ಉಜ್ವಲ ಆಗ್ಬೇಕು. ಈ ನಿಟ್ಟಿನಲ್ಲೇ ನಾವು ಆಲೋಚನೆಗಳು ಇರ್ಬೇಕು ವಿನಾ ನಾನು ಯಾವ ರೀತಿ ಚುನಾವಣೆ ಗೆಲ್ಬೇಕು, ನಾನು ಯಾರನ್ನ ಯಾವ ರೀತಿ ಸಮಾಜವನ್ನ ಒಡಕನ್ನ ಮಾಡಬೇಕು, ಸಮಾಜದಲ್ಲಿ ಯಾವ ಜಾತಿಗಳನ್ನ ಒಂದು ಕೆಟ್ಟ ಭಾವನೆಗಳು ಬರ್ತಕ್ಕಂಥ ರೀತಿಯಲ್ಲಿ ಪ್ರಯತ್ನ ಮಾಡಬೇಕು, ಈ ಆಲೋಚನೆಗಳಿಂದ ದೂರ ಹೋಗ್ಬೇಕಾಗುತ್ತೆ. ಇವತ್ತು ನಾವು ಏನೋ ಒಂದು ಒಳ್ಳೆ ಕೆಲಸ ಆಗ್ತಿದ್ರೆ ನಿಮಗೆ ಸಹಕಾರ ಕೊಡಕ್ ಸಾಧ್ಯ ಆದ್ರೆ ಕನಿಷ್ಠ ಆ ಕೆಲಸ ಏನಾಗತ್ತೆ ಅಂತಕ್ಕಂಥದ್ದನ್ನ ಸಮಾಧಾನವಾಗಿ ಗಮನಿಸಿ. ಮುಂದೆ ನಿಮ್ಗೇನಾದ್ರೂ ಜನ ಅವಕಾಶ ಕೊಟ್ಟಾಗ ನೀವು ಮಾಡಿ, ಒಳ್ಳೇದು, ನಾವು ಬೇಡ ಅಂತ ಹೇಳೋದಿಲ್ಲ.
ಆದ್ರೆ ಪ್ರತಿಯೊಂದಕ್ಕೂ ಕಲ್ಲಾಕ್ತಕ್ಕಂಥದ್ದು, ಅದಕ್ಕೆ ತೀಟೆ ಮಾಡ್ತಕ್ಕಂಥದ್ದು, ಅದಕ್ಕೆ ಮತ್ತೇನು ಪರ್ಯಾಯವಾಗಿ ಇನ್ನೊಂದೇನಾದ್ರೂ ಒಂದು ಗೊಂದಲ ಸೃಷ್ಟಿ ಮಾಡುವಂಥದ್ದು, ಬೇರೆ ಮುಗ್ಧ ಜನರಿಗೆ ಅವರಿಗೆ ತಪ್ಪು ತಿಳುವಳಿಕೆಯನ್ನು ಕೊಟ್ಟು ಮತ್ತೊಂದು ಹೋರಾಟ ಮಾಡಿ, ಹಿಂಗ್ ಮಾಡಿ, ಅದು ಮಾಡಿ, ಈ ರೀತಿಯಾಗಿ ಯಾಕೆ ನಿಮಗೆ ಈ ರೀತಿ ದೇವರು ಬುದ್ಧಿ ಕೊಟ್ಟಿದ್ದಾನೋ ನನಗೆ ಗೊತ್ತಿಲ್ಲ. ಈ ರೀತಿಯಾಗಿ ಮಾಡೋದ್ರಿಂದ ಇವತ್ತಲ್ಲ ನಾಳೆ ಜನ ಇವತ್ತು ತಿಳುವಳಿಕೆ ಇರ್ತಕ್ಕಂಥ ಜನ ಇದ್ದಾರೆ. ಜನ ಇವತ್ತು ನಾವು ಅನ್ಕೊಂಡಾಗೆ ಜನಕ್ಕೇನು ಗೊತ್ತಿಲ್ಲ ಅಂತ ನಾವು ಭಾವಿಸ್ಕೊಂಡ್ರೆ ನಮ್ಗಿಂತ ದೊಡ್ಡ ದಡ್ರು ಯಾರು ಇರ್ಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದ ನಾನು ಈ ಸಂದರ್ಭದಲ್ಲಿ ಹೇಳೋದಿಷ್ಟೇ, ಎಲ್ಲ ವಿಚಾರ ನಾನು ಬಹಳ ಸೂಕ್ಷ್ಮವಾಗಿ ನಿಮ್ಗೆಲ್ರಿಗೂ ಅರ್ಥ ಆಗುತ್ತೆ ಅಂತಕ್ಕಂಥ ಉದ್ದೇಶದಿಂದ.